ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ಏಪ್ರಿಲ್ ಎಂಟನೇ ತಾರೀಕು ಚೈತ್ರ ಮಾಸದಲ್ಲಿ ಬರುವ ಕಾಮದ ಏಕಾದಶಿಯನ್ನು ಆಚರಣೆ ಮಾಡಲಾಗುತ್ತೆ. ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಏಕಾದಶಿಯ ವ್ರತಕಥೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವು ಏಕಾದಶಿ ವ್ರತ ಮಾಡದೇ ಇದ್ರೂ ಈ ಒಂದು ಕಥೆಯನ್ನು ಕೇಳಿದರೆ ನಿಮ್ಮ ಸರ್ವ ಕಾಮನೆಗಳು ಅಂದರೆ ಸರ್ವ ಇಷ್ಟಗಳು ಸಹ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿಯನ್ನು ನಾವು ಕಾಮದ ಏಕಾದಶಿ ಅಂತ ಆಚರಣೆ ಮಾಡ್ತೀವಿ. ಇನ್ನು ಧಾರ್ಮಿಕ ನಂಬಿಕೆಯ ಪ್ರಕಾರ ಕಾಮದ ಏಕಾದಶಿಯನ್ನು ಉಪವಾಸ ಆಚರಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಳಿಯುತ್ತದೆ. ಈ ಬಾರಿ ಕಾಮದ ಏಕಾದಶಿ ಉಪವಾಸ ಏಪ್ರಿಲ್ ಎಂಟನೇ ತಾರೀಕು ಬಂದಿದೆ. ಈ ಒಂದು ಕಾಮದ ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಾಮದ ಏಕಾದಶಿ ತಿಥಿ ಪ್ರಾರಂಭವಾಗುವುದು ಏಪ್ರಿಲ್ ಏಳನೇ ತಾರೀಕು ಸೋಮವಾರ ರಾತ್ರಿ ಎಂಟು ಗಂಟೆಗೆ ಪ್ರಾರಂಭವಾಗಿ ಮರುದಿನ ಏಪ್ರಿಲ್ ಎಂಟನೇ ತಾರೀಕು ಮಂಗಳವಾರ ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಉದಯ ತಿಥಿಗೆ ಅನುಗುಣವಾಗಿ ನಾವು ಕಾಮದ ಏಕಾದಶಿಯನ್ನು ಏಪ್ರಿಲ್ ಎಂಟನೇ ತಾರೀಕು ಮಂಗಳವಾರ ದಿನ ಆಚರಣೆ ಮಾಡ್ತೀವಿ. ಇನ್ನು ಇನ್ನು ಪಾರಾಯಣ ಸಮಯವನ್ನು ನಾವು ನೋಡೋದಾದರೆ ಬುಧವಾರ ಒಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ಐವತ್ತು ನಿಮಿಷದವರೆಗೂ ನಾವು ಪಾರಾಯಣವನ್ನು ಮಾಡ್ಬೋದು. ಪಾರಾಯಣ ಅಂದರೆ ಉಪವಾಸವನ್ನು ಮುರಿಯುವುದು ಸ್ನೇಹಿತರೆ. ಈ ಒಂದು ಸಮಯದಲ್ಲಿ ಏಕಾದಶಿ ಉಪವಾಸವನ್ನು ನಾವು ಬಿಡ್ಬೋದು. ಇನ್ನು ಕಾಮದ ಏಕಾದಶಿ ವ್ರತ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮನುಷ್ಯ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ಅನಿವಾರ್ಯವಾಗಿ ಏನಾದರೂ ಒಂದಿಷ್ಟು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿರುತ್ತಾನೆ. ಕೊನೆಗೆ ಹೀಗೆ ಮಾಡಬಾರದಿತ್ತು ಅಂತ ಪಶ್ಚಾತ್ತಾಪ ಆಗುತ್ತದೆ, ಮಾನಸಿಕವಾಗಿ ಹಿಂಸೆ ಆಗುತ್ತದೆ. ಇಂತಹ ತಪ್ಪುಗಳಿಗೆ ಪ್ರಾಯಶ್ಚಿತವಾಗಿ ಇರುವುದು ಒಂದೇ ಒಂದು ದಾರಿ ಅಂದರೆ ಅದು ಏಕಾದಶಿ ಉಪವಾಸ. ಏಕಾದಶಿ ವ್ರತವನ್ನು ಆಚರಣೆ ಮಾಡುವವರಿಗೆ ಮಾನಸಿಕ ಸ್ಥಿರತೆ ಇರುತ್ತದೆ ಮತ್ತು ಆತ್ಮವಿಶ್ವಾಸ ಬರುತ್ತದೆ. ಕಾಯುವ ತಾಳ್ಮೆ ಹೆಚ್ಚಾಗಿ ಇರುತ್ತದೆ. ಮಿಗಿಲಾಗಿ ಅವರಿಗೆ ಭಗವಂತನ ಅನುಗ್ರಹವಾಗುತ್ತದೆ ಸ್ನೇಹಿತರೆ. ಇಂತಹ ಒಂದು ಸುತ ಸುಸಂದರ್ಭವನ್ನು ಶ್ರೀಕೃಷ್ಣ ಮತ್ತು ಯುಧಿಷ್ಠಿರ ನಡುವೆ ಒಂದು ಸಂವಾದ ನಡೆಯುತ್ತಿರುತ್ತದೆ. ಅಂತಹ ಒಂದು ಏಕಾದಶಿ ವ್ರತವನ್ನು ಆಚರಿಸಿದಂಥ ಕಥೆಯನ್ನು ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳುತ್ತಾನೆ ಸ್ನೇಹಿತರೆ. ಅಂತಹ ಕಥೆಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಯುಧಿಷ್ಠಿರನು ಶ್ರೀಕೃಷ್ಣ ಪರಮಾತ್ಮನಿಗೆ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತವಾಗಿ ಏನಾದರೂ ವ್ರತ ಇದ್ದರೆ ಹೇಳು ಎಂದು ಕೇಳಿದಾಗ ಶ್ರೀಕೃಷ್ಣನು ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಮೊದಲ ಏಕಾದಶಿ ಕಾಮದ ಏಕಾದಶಿ ಮಹತ್ವದ ಕುರಿತು ಕೃಷ್ಣನು ಒಂದು ಕಥೆಯನ್ನು ಹೇಳುತ್ತಾನೆ ಸ್ನೇಹಿತರೆ.
ಪುರಾಣ ಕಾಲದಲ್ಲಿ ಕಿನ್ನರ ಕಿಂಪುರುಷ ಗಂಧರ್ವರಿಂದ ತುಂಬಿದ ರತ್ನಪುರಿ ಎಂಬ ರಾಜ್ಯವನ್ನು ಪುಂಡರೀಕ ಎಂಬ ರಾಜ ಆಳುತ್ತಿದ್ದನು. ರಾಜನ ಆಸ್ಥಾನವು ಗಂಧರ್ವರು, ಕಿಂಪುರುಷರು, ನಾಗರಾಜರು, ಅಪ್ಸ ಅಪ್ಸರೆಯರಿಂದ ತುಂಬಿ ತುಳುಕುತ್ತಿತ್ತು. ಆ ರಾಜ್ಯದಲ್ಲಿ ಗಂಧರ್ವ ಲಲಿತ್ ಮತ್ತು ಆತನ ಪ್ರಿಯ ಪತ್ನಿ ಅಪ್ಸರೆ ಲಲಿತಾ ಎಂಬ ದಂಪತಿಗಳಿದ್ದರು. ಪುಂಡರೀಕ ರಾಜನ ಆಸ್ಥಾನದಲ್ಲಿ ಲಲಿತ್ ಗಾಯನ ಮಾಡುತ್ತಿದ್ದರೆ ಈತನ ಪತ್ನಿ ಲಲಿತಾ ನೃತ್ಯ ಮಾಡುತ್ತಿದ್ದಳು. ಇವರಿಬ್ಬರು ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಿದ್ದರು. ಒಮ್ಮೆ ಆಸ್ಥಾನದಲ್ಲಿ ಲಲಿತ್ ಗಾಯನ ಮಾಡುತ್ತಿದ್ದ ಸಂದರ್ಭದಲ್ಲಿ ನೃತ್ಯ ಮಾಡುತ್ತಿದ್ದ ಪತ್ನಿ ಲಲಿತಳ ಮುಖ ನೋಡಿ ಏಕೋ ಆಕೆ ಬೇಸರದಿಂದ ಇರುವಂತೆ ಕಂಡಿತು. ಇದೇ ಯೋಚನೆಯಲ್ಲಿ ಆತನ ಗಾಯನ ತಾಳ ತಪ್ಪಿತು. ಇದನ್ನು ಗಮನಿಸಿದ ನಾಗರಾಜರಲ್ಲೇ ಶ್ರೇಷ್ಠನಾದ ಕಾರ್ಕೋಟಕ ರಾಜ ಪುಂಡರೀಕನಿಗೆ ಇದನ್ನು ಕೇಳಿದನು. ಇದರಿಂದ ಸಭೆಯಲ್ಲಿ ಗಾಯನ ಮಾಡುವಾಗ ತನ್ನನ್ನು ನಿರ್ಲಕ್ಷಿಸಿ ಪತ್ನಿಯ ಮುಖವನ್ನು ನೋಡಿದನೆಂದು ಲಲಿತ್ನ ಮೇಲೆ ರಾಜನಿಗೆ ಕೋಪ ಬಂದಿತು.
ಆಗ ರಾಜನು ಕೋಪದಲ್ಲಿ ಲಲಿತ್ಗೆ ನೀನು ನರಭಕ್ಷಕನಾಗು ಎಂದು ಶಾಪವನ್ನು ಕೊಟ್ಟನು. ಶಾಪದ ಕಾರಣ ಅವನ ಮನುಷ್ಯತ್ವ ಹೋಗಿ ಭಯಂಕರ ರಾಕ್ಷಸ ರೂಪ ಬಂದು ವಿಕಾರವಾಗಿ ಕೂಗುತ್ತಾ ಕಾಡಿಗೆ ಹೋದನು. ಪ್ರೀತಿಯ ಪತ್ನಿ ಲಲಿತಾ ಬಹಳ ದುಃಖಿತಳಾದಳು. ದುಃಖದಿಂದ ಪತಿಯನ್ನು ಹುಡುಕುತ್ತಾ ಕಾಡಿಗೆ ಬಂದಳು. ನರಭಕ್ಷ ರಾಕ್ಷಸನಾಗಿ ಅಲೆಯುತ್ತಿದ್ದ ಅವಳಿಗೆ ಪತಿಯನ್ನು ನೋಡಿ ತುಂಬಾನೇ ಬೇಸರವಾಯಿತು.
ಆಗ ಅವಳು ಏನಾದರೂ ಮಾಡಿ ಪತಿಯನ್ನು ಶಾಪದಿಂದ ವಿಮುಕ್ತಗೊಳಿಸಬೇಕೆಂದು ಕಾಡಿನಲ್ಲಿ ಅಲೆಯುತ್ತಿದ್ದಾಗ ಒಂದು ಪರ್ಣಕುಟೀರ ಕಂಡಿತು. ಅಲ್ಲಿ ಶಾಂತಪ್ರಿಯರಾದ ಶೃಂಗಿ ಎಂಬ ಮಹರ್ಷಿಗಳು ಇದ್ದರು. ಅವರ ಬಳಿ ಹೋಗಿ ತನ್ನ ಪರಿಚಯ ಮಾಡಿಕೊಂಡು ನಮಸ್ಕರಿಸಿ ತನ್ನ ಗಂಡನ ಶಾಪದ ವಿಚಾರವನ್ನು ಹೇಳಿ, ಮಹರ್ಷಿಗಳೇ, ಇದಕ್ಕೆ ಏನಾದರೂ ಪರಿಹಾರ ಹೇಳಿ ಎಂದಳು. ಆಗ ಮಹರ್ಷಿಗಳು ಏಕಾದಶಿ ವ್ರತ ಆಚರಣೆ ಮಾಡುವುದರಿಂದ ಸಕಲ ಪಾಪಗಳು ಪರಿಹಾರವಾಗುತ್ತದೆ. ಅದರಲ್ಲೂ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿ, ಇದು ಕಾಮದ ಏಕಾದಶಿ, ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿದೆ. ಈ ವ್ರತವನ್ನು ವಿಧಿಪೂರ್ವಕವಾಗಿ ಮಾಡಿ ಪತಿಗೆ ಧಾರೆ ಎರೆದರೆ.
ಆ ಕ್ಷಣ ಮಾತ್ರದಲ್ಲಿ ಆತನು ಶಾಪದಿಂದ ವಿಮುಕ್ತಿ ಹೊಂದುತ್ತಾನೆ ಎಂದರು. ಇದನ್ನು ಕೇಳಿ ಲಲಿತಳು ತನ್ನ ಪತಿಯ ಪ್ರಾಯಶ್ಚಿತ್ತಕ್ಕಾಗಿ ಕಾಮದ ಏಕಾದಶಿ ವ್ರತದ ವಿಧಾನವನ್ನು ತಿಳಿದುಕೊಂಡು ವಿಧಿಪೂರ್ವಕವಾಗಿ ಆಚರಿಸಿ ಮಹರ್ಷಿಗಳ ಆಶೀರ್ವಾದವನ್ನು ಪಡೆದಳು. ಮಹರ್ಷಿಗಳು ಆಕೆ ಮಾಡಿದ ಕಾಮದ ಏಕಾದಶಿ ವ್ರತದ ಪುಣ್ಯವನ್ನು ಅವಳ ಪತಿಗೆ ಧಾರೆ ಎರೆದರು. ಇದರಿಂದ ರಾಕ್ಷಸನಾಗಿದ್ದ ಲಲಿತ್ನ ರಾಕ್ಷಸ ದೇಹ ಹೋಗಿ ದಿವ್ಯ ದೇಹಧಾರಣೆಯಾಗಿ ಸ್ವರ್ಗ ಪ್ರಾಪ್ತಿಯಾಯಿತು. ಇದರಿಂದ ಸಂತೋಷಗೊಂಡ ದಂಪತಿಗಳು ಮಹರ್ಷಿಗಳ ಕಾಲಿಗೆ ಎರಗಿ ಆಶೀರ್ವಾದವನ್ನು ಪಡೆದರು. ಇದರಿಂದ ಅವರಿಗೆ ಸ್ವರ್ಗವೂ ಸಹ ಪ್ರಾಪ್ತಿಯಾಯಿತು ಸ್ನೇಹಿತರೆ. ಆಗ ಮಹರ್ಷಿಗಳು ಹೇಳಿದರು, ಈ ವ್ರತದ ಮಹಿಮೆ ಅಪಾರವಾದದ್ದು. ಕಾಮದ ವ್ರತ ಮಾಡುವುದರಿಂದ ಬ್ರಾಹ್ಮಣ ಹತ್ಯೆ ಮಾಡಿದರೆ ಬ್ರಹ್ಮದೋಷ ಪರಿಹಾರವಾಗುತ್ತದೆ. ವಾಜಪೇಯಿ ಯಜ್ಞ ಮಾಡಿದ ಫಲದ ಪುಣ್ಯವೂ ಸಿಗುತ್ತದೆ. ಇಂತಹ ಮಹಿಮಾನ್ವಿತವಾದ ಕಾಮದ ಏಕಾದಶಿ ವ್ರತವನ್ನು ಮಾಡಿದ ಭಗವಾನ್ ವಿಷ್ಣುವಿನ ಪ್ರೀತಿಗೆ ಪಾತ್ರರಾಗುತ್ತಾರೆ. ಸಕಲ ಪಾಪಗಳು ನಾಶವಾಗಿ ಸಕಲ ಕಾಮನೆಗಳು ಈಡೇರುತ್ತವೆ ಅಂತ ಮಹರ್ಷಿಗಳು ಹೇಳಿದರು ಸ್ನೇಹಿತರೆ. ಇದಿಷ್ಟು ಶ್ರೀಕೃಷ್ಣ ಮತ್ತು ಯುಧಿಷ್ಠಿರನ ನಡುವೆ ನಡೆದಂಥ ಒಂದು ಕಥಾ ಸಂದರ್ಭ. ಯುಧಿಷ್ಠಿರನಿಗೆ ಶ್ರೀಕೃಷ್ಣ ಪರಮಾತ್ಮನು ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ಕಾಮದ ಏಕಾದಶಿ ವ್ರತ ಕಥೆಯನ್ನು ತಿಳಿಸಿ ಕಾಮದ ವ್ರತ ಕಥೆಯನ್ನು ಯುಧಿಷ್ಠಿರನು ಆಚರಿಸಿದನು ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಇದಿಷ್ಟು ಏಕ್ ಕಾಮದ ಏಕಾದಶಿಯ ಒಂದು ಪುರಾಣ ಕಥೆ ಸ್ನೇಹಿತರೆ. ಈ ಕಥೆಯನ್ನು ಕೇಳೋದ್ರಿಂದ ಸಕಲ ಕಾಮನೆಗಳು, ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಅನ್ನುವ ನಂಬಿಕೆಯೂ ಸಹ ಇದೆ. ಇನ್ನು ಇಷ್ಟು ದಿನ ನಾವು ಏಕಾದಶಿ ವ್ರತವನ್ನು ಮಾಡೇ ಇಲ್ಲ, ಯಾವ ರೀತಿ ಮಾಡಬೇಕು, ಏಕಾದಶಿ ವ್ರತವನ್ನು ಯಾವಾಗ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರೋರು ಚೈತ್ರ ಮಾಸದಲ್ಲಿ ಬರುವ ಈ ಕಾಮದ ಏಕಾದಶಿಯಿಂದ ವರ್ಷದಲ್ಲಿ ಬರುವಂಥ ಇಪ್ಪತ್ನಾಲ್ಕು ಏಕಾದಶಿಗಳನ್ನ ಆಚರಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಅನ್ನೋ ಒಂದು ನಂಬಿಕೆಯೂ ಇದೆ ಸ್ನೇಹಿತರೆ. ಇನ್ನು ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ರೀತಿ ಉಪವಾಸವನ್ನು ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಇಷ್ಟು ದಿನ ಏಕಾದಶಿ ಆಚರಣೆ ಮಾಡಿರೋರಿಗೆ ಅದರ ಪೂರ್ತಿಯಾಗಿ ವಿವರಣೆ ಗೊತ್ತಿರುತ್ತೆ. ಆದರೆ ಇಷ್ಟು ದಿನ ನಾವು ಏಕಾದಶಿಯನ್ನು ಆಚರಣೆ ಮಾಡೇ ಇಲ್ಲ, ಈಗಿನಿಂದ ಪ್ರಾರಂಭ ಮಾಡ್ತೀನಿ ಅನ್ನೋರಿಗೆ ಈ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಈ ಒಂದು ಕಾಮದ ಏಕಾದಶಿಯಿಂದ ವ್ರತವನ್ನು ಆಚರಣೆ ಮಾಡೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಾನು ಮುಂದಿನ ವಿಡಿಯೋದಲ್ಲಿ ಏಕಾದಶಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಪಕ್ಕದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.